തങ്ങള പറഞ്ഞ ഓരോരോ വാക്യത്തിന് എത്ര മൂർച്ചയുണ്ടെന്ന് നിങ്ങൾ മനസ്സിലാക്കേണ്ടതുണ്ട്. ഹബീബ് നബി സല്ലല്ലാഹു അലൈഹി വസല്ലം തങ്ങള മരിക്കുന്നതിന് മുമ്പ്, അവിടുന്ന് വഫാത്താകുന്നതിന് മുമ്പ് സ്വഹാബത്തിനോട് പറഞ്ഞു, ഞാൻ നിങ്ങൾക്ക് വേണ്ടി രണ്ട് കാര്യങ്ങൾ ഒഴിവാക്കി പോവുകയാണ്. എന്തെന്ന് അവിടുന്ന് സ്വഹാബത്ത് ചോദിച്ചപ്പോൾ അവിടുന്ന് പറഞ്ഞു, അത് അള്ളാഹുവിന്റെ ഖുർആനും എന്റെ സുന്നത്തുമാണ്. ആ സുന്നത്തിനെ ഞാൻ മുറുകെ പിടിക്കണം. ഹബീബായ നബി സല്ലല്ലാഹു അലൈഹി വസല്ലം തങ്ങളുടെ ചര്യയെ പിൻപറ്റി ജീവിക്കുന്നവരാകണം എന്ന് പറഞ്ഞുകൊണ്ട് ಯಾವುದೇ ನೇತಾರರನ್ನ ಇತಿಹಾಸದ ಪುಟಗಳಲ್ಲಿಯೂ ಕೂಡ ಸ್ಮರಿಸಲ್ಪಡುವುದಿಲ್ಲ. ನನ್ನ ಪ್ರೀತಿಯ ಸಹೋದರರೇ, ನಾವು ಗಮನಿಸಬೇಕು, ಇತಿಹಾಸದಲ್ಲಿ ಬೋಧನೆ ಮಾಡಿದಂತಹ ಹಲವಾರು ದಾರ್ಶನಿಕರನ್ನ, ಹಲವಾರು ನೇತಾರರನ್ನ ನಾವು ನೋಡಬಹುದು. ಆದರೆ ಬದುಕನ್ನ ಬೋಧನೆಯಾಗಿಸುವುದರಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮೊದಲಿಗರು. ನನ್ನ ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬರೀ ಬರೆದಿರಲಿಲ್ಲ, ಭಾಷಣಗಳ ಮೂಲಕ ಹೇಳಿ ಮುಗಿಸಲಿಲ್ಲ, ಬರೆಯುವುದರೊಂದಿಗೂ ಹೇಳುವುದರೊಂದಿಗೂ ಬದುಕಿಯ ಸಂದೇಶವನ್ನ ಸಾರಿದ್ದಾರೆ. ಏಕೆಂದರೆ ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿ ಬರೆದಂತಹ ಹಲವಾರು ನೇತಾರರಿರಬಹುದು, ಬರೆದಂತಹ ಹಲವಾರು ಸಮಾಜ ಸುಧಾರಕರಿರಬಹುದು. ಆದರೆ ಆ ಕೆಲಸವನ್ನ ಮಾಡಿ ಪ್ರಾಯೋಗಿಕವಾಗಿ ಜಾರಿಗೊಳಿಸಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದಾರೆ. ಈ ಜಗತ್ತು ಕಂಡಂತಹ ಅತ್ಯುತ್ತಮ ಸ್ತ್ರೀ ವಿಮೋಚಕರಾಗಿದ್ದಾರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನನ್ನ ಪ್ರೀತಿಯ ಸಹೋದರರೇ, ನಾವು ಗಮನಿಸಬೇಕು, ಕದ್ದದ್ದು ತನ್ನ ಮಗಳು ಫಾತಿಮಳಾದರೂ ಸರಿ, ಅವಳ ಕೈಯನ್ನು ನಾನು ಕಡಿಯುತ್ತೇನೆ ಎಂದು ಜಗತ್ತಿಗೆ ಸಾರಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತು ಕಂಡಂತಹ ಅತ್ಯುತ್ತಮ ಆಡಳಿತಗಾರರಾಗಿದ್ದಾರೆ. ತನ್ನ ಪತ್ನಿಯರ ಎಲ್ಲ ಕೆಲಸದಲ್ಲೂ ಸಹಾಯವನ್ನು ಮಾಡುತ್ತಿದ್ದಂತಹ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿನ ಅತ್ಯುತ್ತಮ ಪತಿಯಾಗಿದ್ದಾರೆ. ತಮ್ಮ ಮಗಳು ಫಾತಿಮಾರನ್ನ ಜಗತ್ತಿಗೆ ಮಾದರಿಯಾಗುವಂತೆ ಬೆಳೆಸಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತು ಕಂಡಂತಹ ಅತ್ಯುತ್ತಮ ತಂದೆಯಾಗಿದ್ದಾರೆ. ಅರೇಬಿಯಾದ ಬರಡು ಭೂಮಿಯಲ್ಲಿ ಬರಡು ಮನಸ್ಸನ್ನು ಹೊಂದಿರುವಂತಹ ಜನರನ್ನ ಸೌಮ್ಯವಾಗಿ ಬದಲಾಯಿಸಿ ಅವರ ಎದೆಯಲ್ಲೂ ಕೂಡ ಕಾರುಣ್ಯದ ಬೀಜವನ್ನು ಬಿತ್ತಿ ಅವರನ್ನ ಮನುಷ್ಯನಾಗಿ ಪರಿವರ್ತಿಸಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತು ಕಂಡಂತಹ, ಈ ವಿಶ್ವ ಕಂಡಂತಹ ಅತ್ಯುತ್ತಮ ಮಾರ್ಗದರ್ಶಕರಾಗಿದ್ದಾರೆ. ನನ್ನ ಪ್ರೀತಿಯ ಸಹೋದರರೇ, ದೈವೋನ್ಮಾದ ಎನ್ನುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇರುವ ಇನ್ನೊಂದು ಕಿರೀಟ. ಅದೆಷ್ಟೋ ಹೆಚ್ಚು ಅದೆಷ್ಟೋ ಕಷ್ಟಗಳು ಅರ್ಪಣೆಗಳು ಕೂಡ ಎದುರಾದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಾಹನ ಮೇಲಿನ ಪ್ರೀತಿ ಕಿಂಚಿತ್ತೂ ಕಡಿಮೆಯಾಗಲಿಲ್ಲ. ನನ್ನ ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊಲ್ಲಲು ಅದೆಷ್ಟೋ ಹೊಂಚು ಹಾಕಿದರೂ ಕೂಡ ತನ್ನ ಚಿಕ್ಕಪ್ಪ ಚಿಕ್ಕಪ್ಪನ ಹೊಟ್ಟೆ ಹೊಟ್ಟೆಯನ್ನು ಬಗೆದು ಕರಳನ್ನು ತಿಂದು ಉಗುಳಿದವರಿಗೂ ಕೂಡ ಕ್ಷಮೆಯನ್ನು ನೀಡಿದಂತಹ ಲೋಕ ಕಂಡಂತಹ ಏಕೈಕ ಕ್ಷಮಾಶೀಲ ವ್ಯಕ್ತಿ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಕರಿಯನನ್ನ ಮುಟ್ಟಿಸಿಕೊಳ್ಳದಂತಹ ಕಾಲದಲ್ಲಿ ಕರಿಯನಾದಂತಹ ಬಿಲಾಲ್ ಎಂಬ ಸಂಗಾತಿಯನ್ನ ಹೆಗಲ ಮೇಲೆ ಹೊತ್ತು ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿ ಅಜಾನ್ ಕೊಡಿಸಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತು ಕಂಡಂತಹ ಅತ್ಯುತ್ತಮ ಸಮಾನತಾವಾದಿಯಾಗಿದ್ದಾರೆ. ಇಂಥ ಜಾಗದಲ್ಲಿ ಕರಿಯನಿಗಿಂತ ಬಿಳಿಯನು ಶ್ರೇಷ್ಠನಲ್ಲ, ಬಿಳಿಯನಿಗಿಂತ ಕರಿಯನು ಶ್ರೇಷ್ಠನಲ್ಲ, ಅರಬ್ಬನಿಗಿಂತ ಅರಬೇತನು ಶ್ರೇಷ್ಠನಲ್ಲ, ಎಲ್ಲ ತಾರತಮ್ಯ.
ಗಳನ್ನು ನನ್ನ ಪಾದದಡಿ ಹೊಸಕಿ ಹಾಕಿದ್ದೇನೆ ಎಂದು ಜಗತ್ತಿಗೆ ಸಾರಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನನ್ನ ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೂಲಕ ಪರಿಪೂರ್ಣತೆ ಹಾದಿಯನ್ನು ತಲುಪಿದಂತಹ ಪವಿತ್ರವಾದಂತಹ ಇಸ್ಲಾಂ ಧರ್ಮ ಇವತ್ತು ಜಾಗತಿಕ ಮಟ್ಟದಲ್ಲಿ ಎಲ್ಲರನ್ನೂ ಕೂಡ ತನ್ನತ್ತ ಸೆಳೆಯುತ್ತಿದೆ, ಎಲ್ಲರನ್ನ ಆಕರ್ಷಿಸುತ್ತಿದೆ. ಅಮೆರಿಕಾದ ಬಾಕ್ಸಿಂಗ್ ದಂತಕಥೆ ಕಾಸಿಯಸ್ ಮಾರ್ಸಿಸ್ ಎಂಬ ಎಂಬುವವರು ಅಮೆರಿಕಾದಲ್ಲಿ ಅಮೆರಿಕದ ಪರವಾಗಿ ಚಿನ್ನದ ಪದಕವನ್ನು ಗೆದ್ದು ತನ್ನ ತವರೂರಿಗೆ ಮರಳಿದಂತಹ ಸಂದರ್ಭದಲ್ಲಿ ಅಲ್ಲಿನ ಒಂದು ಹೋಟೆಲ್ನಲ್ಲಿ ಹೋಟೆಲ್ ಅವರಿಗೆ ಪ್ರವೇಶವನ್ನು ನಿರ್ಬಂಧಿಸಿದಂತಹ ಸಂದರ್ಭದಲ್ಲಿ, ನನಗೆ ನನ್ನ ಮಾನವೀಯ ಮೌಲ್ಯವನ್ನ ಗೌರವಿಸುವಂತಹ ಒಂದು ಸಮಾಜದಲ್ಲಿ ಬದುಕಬೇಕು, ಒಂದು ಧರ್ಮವನ್ನ.